ಅಷ್ಟಕ್ಕೂ ಇದ್ರಾಗ ನಮ್ಮ ಮಲ್ಲವನ್ ತಪ್ಪು ಏನೂ ಇಲ್ಲ. ತಪ್ಪಿರೋದು ಮಂದಾಕಿನಿದ. ಅಕ್ಕಿನ ಬಿಟ್ಟು ಬೇರೆ ಮದ್ವಿನೂ ಮಾಡಾಕತ್ತೇವಿ ಅಂದ ಮ್ಯಾಗ ನನ್ನ ಮಗಳು ಈ ಮದ್ವಿಗೆ ಬರಬೇಕ.
ಹ, ಅದು ಮಾತ್ರ ಈ ಜನ್ಮದಾಗ ಸಾಧ್ಯ ಇಲ್ಲ.
ಯಾಕೆ ಸಾಧ್ಯ ಇಲ್ಲ? ನಾ ಹೋಗಿ ಲಗ್ನ ಪತ್ರ ಕೊಟ್ಟು ಮದ್ವಿಗೆ ಕರೆದು ಬರ್ತೇನಿ. ಮಲ್ಲವನ್ನ ಮದ್ವಿ ಕರ್ಯಾಕ ಯಾರ ಅಡ್ಡ ಬರ್ತಾರ ನಾನು ನೋಡೇ ಬಿಡ್ತೇನಿ. ಯಪ್ಪ, ನಿನ್ನ ಮಾತಿಗೆ ಬೆಂಬಲ ಕೊಡ್ತೇನಿ.
ವೀರನಗೌಡ, ನೀ ಏನ ನಿಮ್ಮ ಅಪ್ಪ ಹೇಳ್ದಂಗ ಕುಣಿಯಕತ್ತೀಯೇನ? ನೋಡ, ಈ ಮದ್ವಿಗೆ ಸಾಕ. ನಾವು ನಮ್ ತವ್ರ ಮನೆಯವ್ರು ಇರ್ತಾರ, ಮತ್ತ ಇನ್ನೊಬ್ರು ಬಂದು ನಮಗ ಮಂದಾಕಿನಿಯಿಂದ ಮೋಸ ಆತಲ್ಲ, ಹಂಗ ಏನಾರ ಒಂದು ಮೋಸ ಮಾಡಕ ದಾರಿ ಹುಡುಕಬಾರ್ದು.
ಲೇ ಚನ್ನಿ, ನೀ ಹೇಳೋದ್ ನೋಡಿದ್ರ ನನ್ನ ಮಗಳು ಮಲ್ಲವ್ನ ಏನ ಮಂದಾಕಿನಿಗೆ ಕಲಿಸಿ ಮೋಸ ಮಾಡ್ಯಾಳ ಅನ್ನಂಗೈತಿ. ನೋಡ, ನಮಗ ಮೋಸ ಆಗಿದ್ದು ಮಂದಾಕಿನಿ ಅವ್ರ ಅವನ್ಲಿಂತ್ರ, ಮಲ್ಲವ್ಗೂ ಅದಕ್ಕೂ ಯಾವ್ದ ಸಂಬಂಧ ಇಲ್ಲ.
ಹ್ಮ್ ಬಂದ ಬಿಟ್ಟ ಹಾಗಲಕಾಯಿ ಬೇವಿನಕಾಯಿ ಸಾಕ್ಷಿ ಅಂತ ಹಂಗ ನನಗ ಗುರ್ತೈತಿ, ಇದೆಲ್ಲ ಮಲ್ಲವನ ಕುತಂತ್ರ ಅಂತ. ಮಂದಾಕಿನಿಗೆ ನಮ್ಮವ್ವ ಭಾರಿ ಕಟವಾಳಕ್ಕೆದಾಳ, ನಮ್ಮನ್ನ ತಾಯಿಲ್ಲದ ಮಕ್ಕಳು ಅಂತ ಬಹಳ ಉರಿಸ್ಕೊಂಡಾಳ ಅಂತ ಇಲ್ಲದ್ದು ಸಲ್ಲದ್ದು ಮಂದಾಕಿನಿ ತಲೆಯಾಗ ತುಂಬಿ ನನ್ನ ಮಗನ ಜೀವನಾನ ಹಾಳು ಮಾಡ್ಯಾರ. ಅದಕ್ಕ ಅವ್ರನ್ನ ಈ ಮದ್ವಿ ಕರೆದ್ರ ಮತ್ತೊಮ್ಮೆ ನಮ್ ವೀರನಗೌಡನ ಜೀವನಕ್ಕ ಏನಾರ ಏನಾರ ಒಂದು ಬಾಧೆ ತಂದ ತರ್ತಾರ.
ಚನ್ನಿ, ನೀನ ಇಂಥದೆಲ್ಲ ಹುಟ್ಟಿಸಿ ಮಾತಾಡ್ಬೇಡ. ಮಲ್ಲವ್ವ ಚಿನ್ನದಂತ ಗುಣ, ಆಕಿ ಯಾವತ್ತೂ ಯಾರಿಗೂ ಕೆಟ್ಟ ಬಯಸ್ತಕಿ ಅಲ್ಲ. ಅಂತಾದ್ರಾಗ ತನ್ನ ತಮ್ಮಗ ಯಾವತ್ತೂ ಕೆಟ್ಟಾಗ್ಲಿ ಅಂತ ಕನಸ್ನ್ಯಾಗ ವಿಚಾರನೂ ಮಾಡೋದಿಲ್ಲ.
ನೀ ಏನ್ ಹೇಳಿದ್ರು ನಾ ಮಾತ್ರ ನಿನ್ನ ಮಾತು ಕೇಳೋದಿಲ್ಲ. ನನ್ನ ಮಗನ ಮದ್ವಿಗೆ ಯಾ ನೀಲಾನು ಬರೋದಿಲ್ಲ, ಯಾ ಮಲ್ಲವನು ಬರೋದಿಲ್ಲ. ಏನ್ ಮಾಡ್ತಿ ಮಾಡ, ನೋಡೇ ಬಿಡ್ತಾನೆ.
ಯವ್ವ, ಯಾಕ ನಿಂದ ಅತಿ ಆತು ಅಂತ ನನಗನಸ್ತತಿ.
ವೀರನಗೌಡ, ಯಾ ಅಕ್ಕ ಯಾ ತಂಗಿ, ನಿನ್ನ ಜೀವನ ಹಾಳಾಗಿ ನೀ ಕಣ್ಣೀರ್ನ್ಯಾಗ ಕೈ ತೊಳಿ ಮುಂದ ಯಾರೊಬ್ರು ನಿನ್ನ ಬೆಂಬಲಕ್ಕ ನಿಂತಿಲ್ಲ. ಅಂತದ್ರಾಗ ಈಗ ನೀನ ಹೊರಗೆ ಹೋಗೋ ಮಾರಿನ ಒಳಗ್ ಕರ್ದಂಗ ಮಾಡ್ಕೋಬೇಡ.
ಯವ್ವ, ನೀ ತಿಳ್ಕೊಂಡಿರೋದೆಲ್ಲ ತಪ್ಪು. ಮಲ್ಲವಕ್ಕನ ನನಗ ಆ ಮನ್ಯಾಗ ಬೇಕು ಬೇಡ ಎಲ್ಲ ಕೇಳಿ ಮಾಡಿ ನೋಡಕಿ. ಮಂದಾಕಿನಿಗೆ ಯಾರು ಕಲ್ಸಿಲ್ಲ. ತನ್ನ ಸೊಕ್ಕಿಂದ ತಾನು ಮೆರೆದ ನನ್ನಿಂದ ದೂರ ಆದ್ಲ. ಕರೆ ಹೇಳ್ಬೇಕಂದ್ರ ಮಲ್ಲಕ್ಕ ನಮ್ಮಿಬ್ಬರನ್ನು ಕೂಡಿಸ್ಬೇಕು ಅಂತ ಬಹಳ ಪ್ರಯತ್ನ ಮಾಡಿದ್ಲ. ಆದ್ರ ಅದು ಸಾಧ್ಯನ ಆಗ್ಲಿಲ್ಲ.
ವೀರನಗೌಡ, ಇದೆಲ್ಲ ನಿಮ್ಮಪ್ಪ ನಿನ್ನ ತಲೆಯಾಗ ತುಂಬೇನ ನೋಡ. ಅವರಿಬ್ರು ಮಾತ್ರ ಈ ಮದುವೆಗೆ ಬರ್ಕೂಡ್ದು. ಅವರಿಬ್ರು ಬಂದ್ರ ಈ ಮದುವೆ ಆಗಂಗಿಲ್ಲ.
ಯವ್ವ, ಇಷ್ಟು ದಿನ ನೀ ಹೇಳಿದ್ದಕ್ಕ ಯಾವತ್ತೂ ನಾನು ವಿರುದ್ಧ ಮಾತಾಡಿಲ್ಲ. ಮಲ್ಲಕ್ಕ ನೀಲಕ್ಕ ಇಬ್ರು ಇದ್ರ ನಾನು ಈ ಮದ್ವಿನ ಮಾಡ್ಕೊಳ್ಳೋದು.
ವೀರನಗೌಡ, ನನ್ನ ಮಾತು ಕೇಳ.
ಯವ್ವ, ಈ ವಿಷಯದಾಗ ನಿನ್ನ ಮಾತು ನಾನು ಕೇಳೋದಿಲ್ಲ. ಇರೋರು ಇಬ್ಬರು ಮಂದಿ ಹಾಕುಕೊಳ್ಳತಾರ. ಅವ್ರಿಬ್ರು ಇಲ್ದಂಗ ನಾನು ಈ ಮದ್ವಿನ ಮಾಡ್ಕೊಳಕ ತಯಾರಿಲ್ಲ. ಯವ್ವ, ಈ ಮದ್ವಿ ಯಾವ ಅಡೆ ತಡೆ ಇಲ್ದ ಆಗ್ಬೇಕಂದ್ರ ಅಪ್ಪ ನೀನು ಕಾರ್ ತಗೊಂಡು ಹೋಗಿ ಮಲ್ಲಕ್ಕನ್ನ, ನೀಲಕ್ಕ, ರಾಜು ಮಾವ ಹುಡುಗರ್ನ ಎಲ್ಲಾರ್ನು ಮದ್ವಿಗೆ ಕರ್ಕೊಂಡು ಬರ್ರಿ.
ಏನ, ನಾ ಹೋಗಿ ಅವರಿಬ್ಬರನ್ನು ಮದ್ವೆ ಕರಿಬೇಕಾ? ಹ, ಈ ಜನ್ಮದಾಗಿದೆ ಸಾಧ್ಯನೇ ಇಲ್ಲ. ಬೇಕಂದ್ರ ನಿಮ್ಮಪ್ಪನ್ನ ಕಳಸ, ಹೋಗಿ ಕರೆದು ಕರ್ಕೊಂಡು ಬರ್ತಾನ.
ಯವ್ವ, ಹೆಣ್ಣು ಮಕ್ಕಳಿಗೆ ತವ್ರ ಮನಿ ಅಂದ್ರ ಯಾಳ್ ಹೊಟ್ಟಿ, ಅದ್ರಾಗ ತಾಯಿ ಅಂದ್ರ ಪಂಚಪ್ರಾಣ. ಬರೀ ಅಪ್ಪ ಹೋದ್ರ ಅವ್ರ ಮನಸ್ಸು ಅಷ್ಟು ಖುಷಿ ಆಗುದಿಲ್ಲ. ಅಪ್ಪನ ಜೊತೆ ನೀನು ಹೋದ್ರ ಇಬ್ರು ಖುಷಿ ಖುಷಿಯಾಗಿ ಈ ಮದ್ವಿಗೆ ಬರ್ತಾರ. ವೀರನ್ಗೌಡ ಹೇಳೋದು ಸರಿಯಾಗಿ ಐತಿ. ಯಪ್ಪ, ನೀವು ಹೋಗ್ ಬರ್ರಿ, ನನಗೊಂದು ಅರ್ಜೆಂಟ್ ಫೋನ್ ಬರಾತೈತಿ. ಆತ್ ತಗೋರ್ಪ, ನಾನು ನಿಮ್ಮವ್ವ ಹೋಗ್ ಬರ್ತೇವಿ. ಚನ್ನಿ, ಲೇ ಚನ್ನಿ. ಹಲೋ ವೀರನ್ಗೌಡ್ರ, ಎಲ್ಲದಿರಿ? ಅಂದಂಗ ತಾವ್ಯಾರು ಗೊತ್ತಾಗ್ಲಿಲ್ಲ. ನಾನ ರೀ ನಿಮ್ಮ ಶುಭ ಚಿಂತಕ. ಊರಾಗ ನನಗೆಲ್ಲರೂ ಶುಭ ಚಿಂತಕರದಾರ. ನಿಮ್ ಹೆಸರು ಏನು ಅಂದೆ? ನನ್ನ ಹೆಸರು ಶಂಕರಪ್ಪ ರೀ. ಶಂಕರಪ್ಪ? ಯಾ ಶಂಕರಪ್ಪ? ಯಾಕ್ರೀ ಗೌಡ್ರ ಇಷ್ಟು ಜಲ್ದಿ ನಮ್ಮನ್ನ ನೆನಪು ಹಾರಿರನ? ನೆನಪು ಮಾಡ್ಕೋರಿ, ಹೋದ ತಿಂಗಳ ನಮ್ಮ ಊರನ್ ಸಾಲ್ಯಾಗ ಬೆಟ್ಟಾಗಿದ್ರಿ. ಸುಂದರ್ ಸರು, ಸುಂದ್ರಿ, ಮಂದಾಕಿನಿ ಅವ್ರ ಬಗ್ಗೆ ಹೇಳಿದ್ನಲ್ಲ. ಮಂದಾಕಿನಿನ ಕೆಟ್ಟ ದೃಷ್ಟಿಲೇ ನೋಡುವಂತ ಕೊಳಕು ಶಂಕರ ಇವ. ಹಾ, ಗೊತ್ತಾತ್ರಿ ಶಂಕರ್ ಅವ್ರ, ಹೇಳ್ರಿ ಏನ್ ಸಮಾಚಾರ? ನಿಮಗ ನನಗ ಇಬ್ಬರಿಗಿ ಒಳ್ಳೆ ಸಮಾಚಾರನ ಐತ್ರಿ. ಅಂದಂಗ ನಿನ್ನಿ ಸುಟ್ಟು ಈ ಶಾಲಿ ಹೆಡ್ ಮಾಸ್ತರ್ ಎಲ್ಲೇ ಸೂಟಿ ಮಾಡಿ ಊರ್ಗ್ ಹೋದಂಗ ಕಾಣಿಸ್ತತಿ. ಅಷ್ಟ ಅಲ್ರಿ, ಮಂದಾಕಿನಿಯವ್ರ ಹಿಂದ ಮುಂದ ಓಡಾಡ್ತಿದ್ನಲ್ಲ ಸುಂದ್ರ ಸರ್, ಆ ಸುರಸುಂದ್ರ ಅಂಗನು ಎಲ್ಲಿ ಕಾಣವಲ್ಲ. ಇದು ನಮ್ಮಿಬ್ಬರಿಗೆ ಶುಭ ಸಮಾಚಾರನ? ಅದೇ ಹಂಗ ವೀರನ್ಗೌಡ ಅವ್ರ, ಮಂದಾಕಿನಿನ ಭೇಟಿಯಾಗಿ ನಾಲ್ಕು ಕಷ್ಟ ಸುಖ ಮಾತಾಡ್ಬೇಕಂದ್ರ ಈ ಕಡೆ ಈ ಪ್ರಿನ್ಸಿಪಾಲ್ ನನ್ ಮಗ, ಇತ್ತಾಗ ಈ ಸುಂದ್ರ ತಾನ ಏನ ಮದ್ವಿ ಮಾಡ್ಕೋತಾನೋ ಏನೋ ಅಂತ ಆಕಿಗೆ ಪ್ರೊಟೆಕ್ಟ್ ಮಾಡ್ತಾನ. ಈಗ ಅವರಿಬ್ರು ಊರಾಗಿಲ್ಲ ಅಂದ್ರ ಮಂದಾಕಿನಿನ ಮಾತಾಡ್ಸಿದ್ರು ಕೇಳೋರಿಲ್ಲ, ಏನ್ ಮಾಡಿದ್ರು ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ.
ಏನಂತೀರಿ? ಇಬ್ರು ಮಸ್ತ್ ಮಜಾ ಮಾಡೋನು. ಶಂಕರ್ ಅವ್ರ, ಇದು ತಪ್ಪ. ಬ್ಯಾರೆದವ್ರ ಮನೆ ಹೆಣ್ಮಕ್ಳನ್ನ ನಮ್ಮ ಅಕ್ಕಂಗ್ಯಾರಂಗ ನೋಡ್ಬೇಕು ಅಂತ ನಿಮಗ್ ಮನ್ಯಾಗ ದೊಡ್ಡವರು ಹೇಳ್ಕೊಟ್ಟಿಲ್ಲ? ಶಂಕರ್ ಅವ್ರ, ನಿಮಗ ಮದುವೆಯಾಗಿ ಮನ್ಯಾಗ ಮಕ್ಕಳದಾವು, ಅದನ್ನ ಯಾವತ್ತೂ ಮರಿಬೇಡ್ರಿ. ಒಗ್ಗವನ ಅವನ, ನೀನು ಹೆಚ್ಚಿನ ಗೌಡದೀಪ, ನನ್ನ ಕೂಡ ಪಾರ್ಟ್ನರ್ ಆಗಿ ಬಾರ್ಪ ಅಂದ್ರ ಹ್ಮ್ ನನಗ ಬುದ್ಧಿವಾದ ಹೇಳಕತ್ತಾನ ನೋಡ್ಪ. ಏನ ನನ್ನ ಕೈಯಾಗ ಕೈ ಮಿಲಾಯಿಸ್ತಿ ಅಂತ ಹೇಳಿದೆ, ಬೇಡ ಅಂದ್ರ ತೆಪ್ಪಗಿರ. ಆ ಮಂದಾಕಿನಿ ಮ್ಯಾಗ ಸೇಡ್ ತೀರಿಸ್ಕೊಳಕ ಸರಿಯಾದ ಅವಕಾಶ ಸಿಕ್ಕೇತಿ. ನಾ ಮಾತ್ರ ಅಕ್ಕಿನ್ನ ಸುಮ್ನೆ ಬಿಡೋದಿಲ್ಲ. ಇವತ್ತು ಮಂದಾಕಿನಿ ಕತಿ ಮಟ್ಯಾಶ್. ಎಲ್ಲ ಶಂಕರ್ಯ, ಇವತ್ತು ನಿನ್ನ ಕತಿ ಮುಗಿಸ್ತೇನೆ. ನನ್ನ ಮಂದಾಕಿನಿ ಮ್ಯಾಗ ಕೆಟ್ಟ ದೃಷ್ಟಿ ಹಾಕ್ತೀಯ, ಇವತ್ತು ನಿನ್ನ ಕಣ್ಣ ಕಿತ್ತ ನಾಯಿ ನರಿಗೆ ಹಾಕ್ತೇನಿ.
ಆ ವೀರನ್ಗೌಡ ಮಾವ ಯಾರ್ವ ಕಣ್ಣು ಕಿತ್ತು ನಾಯಿ ನರಿಗೆ ಹಾಕ್ತಾನಂತ. ಇದರ ಅರ್ಥ ಸುಂದ್ರಂದ ನಂದ ವಿಷಯ ವೀರನ್ಗೌಡ ಮಾವಗ ಗುರ್ತಾಗೈತಿ. ಅವನ ಕಣ್ಣ ಕೇಳಕ್ ಹೋಗ್ಯಾನ. ಅಯ್ಯಯ್ಯೋ, ಮುಗೀತ ನಮ್ಮಿಬ್ರ ಕತೆ ಮುಗೀತ. ಸುಂದ್ರ, ಎಲ್ಲದಿ ನೀನ? ಎಲ್ಲಿದ್ರು ಮೊದ್ಲ ಇಲ್ಲಿಂದ ತಪ್ಪಿಸ್ಕೋ ತಪ್ಪಿಸ್ಕೋ. ಇಲ್ಲ ಇಲ್ಲ, ಇನ್ನ ನಾನು ಸುಮ್ಮನೆ ಕುಂತ್ರ ನಡೆಯಂಗಿಲ್ಲ. ಹೆಂಗಾರ ಮಾಡಿ ಸುಂದ್ರನ್ನ ಹುಡುಕ್ಯಾಡಿ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕ. ಅಲ್ಲ, ಈ ವೀರನ್ಗೌಡ ವೈಷ್ಣವಿನ್ ಕರ್ಕೊಂಡು ಎಲ್ಲಿ ಹೋದ? ಮೊದ್ಲ ನಮ್ಮ ಓಣ್ಯಾನರ ಊರ್ ಬಿಂಜಾಲಾರ ಬಾಯಿಗೆ ಬಂದಂಗ ಮಾತಾಡ್ತಾರ. ಅಲ್ಲ, ಈ ಹುಡುಗ ಇಷ್ಟು ದಿನಾನ ತಡ್ಕೊಂಡಾನ, ಮದುವೆ ಆಗ ಮಟ ಇನ್ನೊಂದ್ ಎಂಟು ದಿನ ತಡ್ಕೋವಲ್ಲ. ಆಗ್ಲಾಕಿನ ಹೊರ ಕರ್ಕೊಂಡು ಹೋಗುವಂತ ಹರ್ಕತ್ ಏನಿತ್ತ? ವೀರನ್ಗೌಡ ವೈಷ್ಣವಿನ ಎಲ್ಲಿ ಕರ್ಕೊಂಡು ಹೋದ? ಎಲ್ಲಿ ಹೋಗಿರ್ಬೋದು? ನೋಡಿದ್ರಲ್ಲ ವೀಕ್ಷಕರ, ಈ ಕತಿ ಬಹಳ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ ನೋಡ್ರಿ. ವೀಕ್ಷಕರ, ತಮ್ಮಲ್ಲೇ ನಾನು ಕೈ ಮುಗಿದು ಕೇಳ್ಕೊತೀನಿ, ದಯಮಾಡಿ ನಮ್ಮ ವಿಡಿಯೋಕ ಒಂದ ಹೈಪ್ ಮಾಡ್ರಿ. ನೀವು ಹೈಪ್ ಮಾಡಿದ್ರೆ ನಮ್ಮ ಚಾನೆಲ್ ಬೆಳೆಯೋದಕ್ಕೆ ಸಾಧ್ಯ ಸ್ನೇಹಿತರೆ. ದಯಮಾಡಿ ತಾವೆಲ್ಲರೂ ಕೂಡ ನನಗ ಸಪೋರ್ಟ್ ಮಾಡ್ರಿ. ಹಂಗ ವಿಡಿಯೋಕ ಒಂದ ಒಂದ್ ಲೈಕ್ ಮಾಡ್ರಿ. ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡ್ರಿ. ಹೊಸದಾಗಿ ಯಾರು ನೋಡಕತ್ತೀರಿ ವಿಡಿಯೋ, ದಯಮಾಡಿ ತಾವು ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿದ ತಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನೀವು ಕಮೆಂಟ್ ಮಾಡೋದ್ರಿಂದ ನನಗ ಇನ್ನೂ ಚೆನ್ನಾಗಿ ಕತಿ ಮಾಡೋದಕ್ಕೆ ಒಂದು ಸ್ಫೂರ್ತಿ ಸಿಗ್ತೈತಿ ಸ್ನೇಹಿತರೆ. ದಯಮಾಡಿ ತಾವೆಲ್ಲರೂ ಕೂಡ ನನಗ ಸಪೋರ್ಟ್ ಮಾಡ್ರಿ. ಮಳಿ ಬರಂಗಾತ. ಇವತ್ತು ಬೇರೆ ಸುಂದರ್ ಅವ್ರಿಲ್ಲ, ಮನೆಗೆ ನಾನು ಒಬ್ಬಕಿನ ಹೋಗ್ಬೇಕು. ಅಯ್ಯೋ, ಮಳಿ ಬೇರೆ ಬಂದ ಬಿಡ್ತು. ಇವತ್ ನಾನು ಮನೆಗೆ ಎಷ್ಟೊತ್ತಿಗೆ ಮುಟ್ತೇನೆ ಏನೋ, ಹೊತ್ತು ಬೇರೆ ಮುಣಗಾಕತ್ತೈತಿ. ನಾನು ಹೊಲ್ದಾಗ ಹಾಸಿ ಊರಿಗೆ ಹೋಗ್ಬೇಕು. ಇವತ್ ಮಾತ್ರ ಯಾಕೋ ಬಾಳ ಹೆದರಿಕೆ ಆಗಾಕತ್ತೈತಿ. ಇಲ್ಲ ಇಲ್ಲ, ಹೆದರ್ಬಾರ್ದು, ನಾನು ಧೈರ್ಯ ಮಾಡಿ ಬಡ ಬಡ ಮನೆಗೆ ಹೋಗಿ ಸೇರ್ಕೊಂತೇನೆ.
ತಡೀರಿ ಮಂದಾಕಿನಿ ಮೇಡಮ್ ಅವ್ರ, ಇಷ್ಟ ಯಾಕೆ ಅವಸರ ಮಾಡಾಕತ್ತೀರಿ ಮನಿಗ್ ಹೋಗಾಕ?
ಆ, ನೀನಾ? ನೀ ಇಲ್ಲಕ್ ಬಂದಿ?
ಇಲ್ಲಿಗೆ ಬರ್ಲಾರ್ದ ಇನ್ ಎಲ್ಲಿಗೆ ಹೋಗ್ಲಿ ರೀ? ಈ ಶಂಕರ ನಿಮ್ಮ ಮ್ಯಾಗ ಮನಸ್ಸಿಟ್ಟಾನಂದ್ರ ನಿಮ್ಮ ಸುತ್ತಮುತ್ತಲೂನ ತಿರುಗ್ತಿರ್ತಾನ್ರಿ, ನಿಮ್ಮನ್ನ ಬಿಟ್ಟು ಎಲ್ಲಿ ಹೋಗೋದಿಲ್ಲ.
ನೋಡ, ನಿನ್ನ ಬಾಯಿ ಬಿಗಿ ಹಿಡಿದು ಮಾತಾಡ. ನನ್ನ ಹಂತಲೆ ಇಂಥ ಮಾತ ಇಟ್ಕೋಬೇಡ.
ಯಾಕ್ರಿ ಮೇಡಮ್ ಇಷ್ಟು ಗರಂ ಹಾಕಿರಿ? ಯಾಕ ಏನಾರ ಮಾಡಂಗದಿರನ? ಮಾಡಿ ಬರ್ರಿ.
ನೋಡ, ನನಗ ನಿನ್ ಜೊತೆ ಮಾತಾಡಕ್ ಇಷ್ಟ ಇಲ್ಲ. ಅದ್ರಾಗ ಮಳಿ ಬೇರೆ ಬರಾಕತ್ತೈತಿ, ನನಗ ಹೊತ್ತಿಲ್ಲ. ನೀನ ಇಲ್ಲಿಂದ ಹೊರಟು ಹೋಗು.
ಏನ ನಿನ್ನ ಒಬ್ಬಾಕಿನ ಈ ಮಳೆಯಾಕ ಬಿಟ್ಟು ನಾ ಎಲ್ಲಿಗೆ ಹೋಗ್ಲಿ ಬಂಗಾರಿ?
ಬಾಯಿ ಬಿಗಿ ಹಿಡಿದು ಮಾತಾಡ. ಒಂದ್ ಹೆಣ್ಮಗಳ ಕಡೆ ಹೆಂಗ್ ಮಾತಾಡ್ಬೇಕನ್ನೋದು ನಿನ್ನ ಮನ್ಯಾಗ ನಿನ್ನ ತಂದೆ ತಾಯಿ ಕಲ್ಸಿಲ್ಲ. ನೋಡ, ನೀನ ಒಳ್ಳೆ ಮಾತಿಂದ ಹೋದ್ರ ಸರಿ, ಇಲ್ಲಾದ್ರ ಪರಿಣಾಮ ನೆಟ್ಟಗಿರುದಿಲ್ಲ.
ಲೇ ಮಂದಾಕಿನಿ, ನೀ ಹಚ್ಚಿರೋ ಬೆಂಕಿ ನನ್ನ ಎದ್ಯಾಗ ಇನ್ನೂ ದಗ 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 ಅಂತ ಉರ್ಯಾಕುಂತೈತಿ. ಇವತ್ ನಿನ್ನ ನಾ ಸುಮ್ನ ಬಿಡೋದಿಲ್ಲ.
ತಡಿ, ನೀನು ಒಳ್ಳೆ ಮಾತಿಂದ ಕೇಳಂಗಿಲ್ಲ ಅಂತ ಅನಿಸ್ತತಿ. ಹಲೋ, ಯಾರಾದ್ರೂ ನನ್ನ ಕಾಪಾಡ್ರಿ.
ಮೇಡಮರ ಪಾಪ ಒದರಿ ಗಂಟ್ಲಾನು ಮಾಡ್ಕೋಬೇಡ್ರಿ. ಅಷ್ಟಕ್ಕೂ ಸಾಲ್ಯಾಗ ಪ್ರಿನ್ಸಿಪಲ್ ರಜಾ ಅದಾನ. ಅಷ್ಟ ಯಾಕ, ನಿನ್ನ ಪ್ರೇಮಿ ಸುಂದ್ರ ಅವನು ಎರಡು ದಿನದಿಂದ ಕಾಣವಲ್ಲ. ಶಾಲಿ ಹುಡುಗರು ಇಷ್ಟೊತ್ತಿಗಾಗ್ಲೇ ಮನೆಗೆ ಹೋಗಿ ಬೆಚ್ಚಗ ಮಕ್ಕೊಂಡಿರ್ತಾರ. ಈಗ ನಿನಗ ಸಹಾಯ ಮಾಡಾಕ ಯಾರು ಬರೋದಿಲ್ಲ. ನೋಡ, ನಾ ಹೇಳ್ದಂಗ ಕೇಳಿದ್ರ ನಿನಗೇನ್ ಬೇಕೋ ನಾ ಕೊಡ್ತೇನಿ, ಇಲ್ಲ ಅಂದ್ರ.
ಛೀ ನೀಚ, ಮನ್ಯಾಗ ಹೆಂಡತಿ ಮಕ್ಕಳು ಇಟ್ಕೊಂಡ ಇನ್ನೊಬ್ರು ಹೆಣ್ಮಕ್ಳಿಗೆ ಬಂದು ಈ ತರ ತ್ರಾಸ್ ಕೊಡ್ತೀಯಲ್ಲ, ಒಂಚೂರು ನಾಚಿಕೆ ಆಗೋದಿಲ್ಲ?
ಲೇ ಮಂದಾಕಿನಿ, ನನ್ನ ಹತ್ರ ದುಡ್ಡು ಬಂಗಾರ ಆಸ್ತಿ ಹೆಸರು ಎಲ್ಲ ಐತಿ. ನಾ ಎಷ್ಟು ಮಂದಿ ಬೇಕಂದ್ರ ಅಷ್ಟು ಮಂದಿ ಮದುವೆ ಆಗ್ಬೋದು. ಬೇಡ ಅಂದ್ರ ನಿನ್ನಂಥವ್ರನ್ನ ಹತ್ತು ಮಂದಿನ ಇಟ್ಕೋಬೋದು. ನೋಡ, ನನ್ನ ತಂಟೆಗೆ ಬಂದ್ರ ನಿನ್ನ ಸುಮ್ನ ಬಿಡುವುದಿಲ್ಲ. ಒಳ್ಳೆ ಮಾತಿಂದ ಹೇಳಾಕತ್ತೇನಿ, ನಾ ಹೇಳ್ದಂಗ ಕೇಳ.
ನಾ ಸತ್ರು ನೀ ಹೇಳೋ ಮಾತು ಕೇಳೋದಿಲ್ಲ. ನಾ ಇವತ್ತ ನಿನ್ನ ಕೈಗೆ ಸಿಕ್ಕರಲ್ಲ.
ಲೇ ಮಂದಾಕಿನಿ, ಎಲ್ ಹೊಕ್ಕಿ? ಇವತ್ ಈ ಶಂಕರನ್ ಕೈಯಿಂದ ತಪ್ಪಿಸ್ಕೊಳಕ ಸಾಧ್ಯನ ಇಲ್ಲ.
ವೀಕ್ಷಕರ, ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊತೀನಿ, ದಯಮಾಡಿ ತಮ್ಮ ಸಪೋರ್ಟ್ ಅನ್ನ ನನ್ನ Halli Kiddi ಚಾನೆಲ್ಗೆ ಕೊಡ್ರಿ ಅಂತ ಕೇಳ್ಕೊತೀನಿ.